ಅಪೂರ್ವ ತನ್ಮಯತೆಯಿಂದ ಬಟ್ಟೆಗೆ ಎಂಬ್ರಾಯ್ಡರಿ ಮಾಡ್ತಾ ಇದ್ದಳು. ಆದರೂ ಅವಳ ಮನಸ್ಸು ಮಗನಾದ ಹರ್ಷನ ಬಗ್ಗೆ ಯೋಚಿಸ್ತಾ ಇತ್ತು. ಕಾರಣ, ಮಗನ ಕಾಲೇಜಿನಲ್ಲಿ ಫಂಕ್ಷನ್ ಇದ್ದು ಮಗ ಕಾಲೇಜಿನ ಆಟಗಳಲ್ಲಿ ಭಾಗವಹಿಸಿ ಸಾಕಷ್ಟು ಬಹುಮಾನಗಳನ್ನು ಪಡೆದಿದ್ದ. ಈ ದಿನ ಬಹುಮಾನದ ವಿತರಣೆ ಇದೆ ಎಂದು ತಾಯಿಯನ್ನ ಬರುವಂತೆ ಒತ್ತಾಯಿಸಿದ್ದ. ಆದರೆ ಅಪೂರ್ವಾಳಿಗೆ ಈ ದಿನ ಕೈತುಂಬ ಕೆಲಸ ಇದ್ದ ಕಾರಣ ಆ ದಿನ ಗಾರ್ಮೆಂಟ್ ಫ್ಯಾಕ್ಟರಿಗೆ ತುರ್ತಾಗಿ ಕೊಡಬೇಕಾಗಿದ್ದ ಯೂನಿಫಾರ್ಮ್ ಹಾಗೂ ಎಂಬ್ರಾಯ್ಡರಿ ಮಾಡಿ ಚೂಡಿದಾರ್ಗಳನ್ನು ಆ ದಿನದೊಳಗೆ ಹೊಲೆದು ಕೊಡಬೇಕಾಗಿತ್ತು. ಆದ್ದರಿಂದ ಹರ್ಷನ ಕಾಲೇಜಿನ ಸಮಾರಂಭಕ್ಕೆ ಅಪೂರ್ವ ಹೋಗಲಾಗಲಿಲ್ಲ. ವಿಧ ವಿಧವಾದ ಹೊಸ ಡಿಸೈನ್ ಇರುವ ಕಲಾತ್ಮಕವಾದ ಬಟ್ಟೆಗಳನ್ನು ಹೊಲೆಯುವುದರಲ್ಲಿ ಅಪೂರ್ವ ಬಹಳ ನಿಪುಣೆ. ಆದ್ದರಿಂದ ಬೇರೆ ಕಡೆಗಳಿಂದ ಅವಳಿಗೆ ಆರ್ಡರ್ಸ್ ಬರ್ತಾ ಇತ್ತು. ಅಷ್ಟರಲ್ಲಿ ಹರ್ಷ ಅಮ್ಮ ಎಂದು ಕೂಗುತ್ತಾ ಎರಡೂ ಕೈಗಳಲ್ಲಿ ದೊಡ್ಡ ಶೀಲ್ಡ್ ಹಿಡಿದುಕೊಂಡು ಸಂತೋಷದಿಂದ ಬಂದು ತಾಯಿಯ ಕೈಗೆ ಕೊಟ್ಟು ಕಾಲಿಗೆ ನಮಸ್ಕರಿಸ್ದ. ನೀನು ಬಂದಿದ್ರೆ ನನಗೆ ತುಂಬ ಖುಷಿಯಾಗ್ತಿತ್ತು ಅಮ್ಮ. ಹಾಗೆ ನನ್ನ ಸ್ನೇಹಿತರನ್ನೆಲ್ಲ ನಿನಗೆ ಪರಿಚಯಿಸ್ತಿದ್ದೆ. ನನ್ನನ್ನು ಕಾಲೇಜಿನ ಪ್ರಿನ್ಸಿಪಾಲ್ ಹೊಗಳಿ ಇಂತಹ ಮಗನನ್ನು ಪಡೆದ ತಂದೆ ತಾಯಿಯರೇ ನಿಜಕ್ಕೂ ಧನ್ಯ ಎಂದರು ಎಂದು ಉತ್ಸಾಹದಿಂದ ಕಾಲೇಜಿನಲ್ಲಿ ನಡೆದ ವಿಚಾರವನ್ನು ಹರ್ಷ ತಾಯಿಯ ಬಳಿ ಹೇಳ್ತಿದ್ದ. ಆ ಮಾತನ್ನು ಕೇಳಿದ ಅಪೂರ್ವಳು ಮಗನ ಹಿರಿಮೆ, ಅವನ ಆಟದಲ್ಲಿನ ಆಸಕ್ತಿ, ಕಾಲೇಜಿನಲ್ಲಿ ಒಳ್ಳೆಯ ಹೆಸರನ್ನು ಪಡೆದಿದ್ದ ಹರ್ಷನ ಬಗ್ಗೆ ಹೆಮ್ಮೆ ಆಯಿತು. ತಂದೆ ತಾಯಿ ಇಲ್ಲದ ತಬ್ಬಲಿಯಾದ ನನ್ನನ್ನು ನೀನು ತಾಯಿಯಂತೆ ಸಾಕಿ ದೊಡ್ಡವನನ್ನಾಗಿ ಮಾಡಿದ್ದೀಯ ಎಂದು ಎಲ್ಲರಿಗೂ ಗೊತ್ತು ಎಂದ. ಅದನ್ನು ಕೇಳಿದ ಅಪೂರ್ವಳ ಕಣ್ಣಂಚಿನಲ್ಲಿ ನೀರು ತುಂಬಿಕೊಂಡಿತು. ಮಗನಿಗೆ ಕಾಣಬಾರ್ದೆಂದು, ಹೋಗು ಹರ್ಷ, ಬಂದಿರುವ ಪ್ರೈಸ್ಗಳನ್ನು ಬೀರುವಿನಲ್ಲಿಡು, ನಿನ್ನ ಪ್ರೈಸ್ಗಾಗಿ ಇನ್ನೊಂದು ಬೀರು ಮಾಡಿಸ್ಬೇಕು ಎಂದಳು ನಗುತ್ತಾ. ದೇವರಿಗೆ ತುಪ್ಪದ ದೀಪ ಹಚ್ಚಿದ ಅಪೂರ್ವ, ನನ್ನ ಮಗನಿಗೆ ಆರೋಗ್ಯ ಆಯಸ್ಸು ಕರುಣಿಸು ತಂದೆ ಎಂದು ಭಕ್ತಿಯಿಂದ ಬೇಡಿಕೊಂಡಳು. ಹೆತ್ತ ಮಗನನ್ನ ಸಾಕು ಮಗನೆಂದು ಹೇಳಿಕೊಳ್ಳುವ ಪರಿಸ್ಥಿತಿ ಯಾವ ಶತ್ರುವಿಗೂ ಬೇಡವೆಂದುಕೊಂಡಳು. ಹರ್ಷನೂ ಸಹ ಅಪೂರ್ವಳನ್ನ ಸಾಕು ತಾಯಿ ಎನ್ನುವ ಗೌರವದಿಂದ ಹೆತ್ತ ತಾಯಿ ನನ್ನ ದೂರ ಮಾಡಿದ್ರು ನನ್ನನ್ನು ಸಾಕ್ತಿರುವ ಅಪೂರ್ವಳನ್ನ ದೇವತೆ ಎಂದೇ ಭಾವಿಸ್ತಾ ಇದ್ದನು. ಅವನು ತಂದಿಟ್ಟಿರುವ ಬಹುಮಾನದ ಬೀರುವನ್ನ ತೆಗೆದು ಅದನ್ನೇ ನೋಡುತ್ತಾ ಅವಳ ಜೀವನದ ಘಟನೆಗಳು ಒಂದೊಂದಾಗಿ ನೆನಪಿಸಿಕೊಂಡ ಅಪೂರ್ವ ತನ್ನ ಸ್ಮೃತಿ ಪಟಲದ ಕಡೆ ಜಾರಿದಳು. ಅಪೂರ್ವ, ಚಿತ್ರ ಇಬ್ಬರು ಅಕ್ಕ ತಂಗಿಯರು. ಅಪೂರ್ವ 10ನೇ ತರಗತಿಯಲ್ಲಿ ಓದ್ತಿದ್ದಾಗ ಅವರ ತಂದೆ ರಾಮಯ್ಯನವರು ಆಕ್ಸಿಡೆಂಟ್ನಲ್ಲಿ ತೀರಿ ಹೋದ್ರು. ಅವರು ಪ್ರೈವೇಟ್ ಕಂಪನಿಯೊಂದರಲ್ಲಿ ಕೆಲಸ ಮಾಡ್ತಾ ಇದ್ದುದರಿಂದ ಯಾವ ಹಣವೂ ಕೂಡಿಡದೆ ಬಂದ ಸಂಬಳದಲ್ಲಿ ಜೀವನ ನಡೆಸ್ತಾ ಇದ್ರು. ಗಂಡನ ಮರಣದಿಂದ ವೇದಮ್ಮನಿಗೆ ದಿಕ್ಕೇ ತೋಚದಂತಾಯ್ತು. ಅಲ್ಲದೆ ಆ ವರ್ಷ ಅಪೂರ್ವಳ ಓದು ಅಷ್ಟಕ್ಕೆ ನಿಂತು ಹೋಯಿತು. ಅವಳಿಗೆ ಮುಂದೆ ಓದಲು ಆಸೆ ಇದ್ದರೂ ಮನೆಯ ಪರಿಸ್ಥಿತಿ ಅದಕ್ಕೆ ಅವಕಾಶ ಕೊಡಲೇ ಇಲ್ಲ. ತಾಯಿ ಅವರಿವರ ಶಿಫಾರಸಿನ ಮೇರೆಗೆ ಪ್ರೈವೇಟ್ ಕಂಪನಿಯೊಂದರಲ್ಲಿ ಕ್ಲರ್ಕ್ ಆಗಿ ಕೆಲಸಕ್ಕೆ ಸೇರಿದ್ರು. ತಂಗಿ ಚಿತ್ರ 9ನೇ ತರಗತಿಯನ್ನ ಓದ್ತಾ ಇದ್ದಳು. ಒಂದೇ ತಾಯಿಯ ಮಕ್ಕಳಾದರೂ ಇಬ್ಬರ ರೂಪ ಹಾಗೂ ಗುಣದಲ್ಲಿ ವ್ಯತ್ಯಾಸವಿದ್ದು ಅಪೂರ್ವ ನಡೆನುಡಿಯಲ್ಲಿ ಗಂಭೀರಸ್ಥೆ, ಅಲ್ಲದೆ ಬಹಳ ತಾಳ್ಮೆಯುಳ್ಳವಳು. ಚಿತ್ರಾಳಿಗಿಂತ ಬಣ್ಣದಲ್ಲಿ ಗೋಧಿ ಬಣ್ಣ ತೆಳ್ಳಗೆ ಇದ್ದಳು. ಚಿತ್ರ ಸ್ವಭಾವದಲ್ಲಿ ಜೋರು.
ಎಲ್ಲದಕ್ಕೂ ಅಕ್ಕನೊಂದಿಗೆ ಪೈಪೋಟಿ. ತಾನು ನಾಟ್ಯ ಕಲಿಯಬೇಕೆಂದು ತಾಯಿಯೊಡನೆ ಹಠ ಮಾಡಿ ಸೇರ್ಕೊಂಡಳು. ನೋಡಲು ತೆಳ್ಳಗಿದ್ದರೂ ಆರೋಗ್ಯವಂತ ಕಳೆ ಇತ್ತು. ಅಲ್ಲದೆ ತಾಯಿಗೆ ಚಿಕ್ಕವಳಾದ ಚಿತ್ರಾಳ ಮೇಲೆ ವಿಪರೀತ ಪ್ರೀತಿ. ಅವಳು ಏನು ಕೇಳಿದ್ರೂ ಇಲ್ಲವೆಂತಿರಲಿಲ್ಲ. ಅಪೂರ್ವಳ ಓದು ಅಷ್ಟಕ್ಕೆ ನಿಂತಿದ್ದರಿಂದ ಟೈಲರಿಂಗ್ನಲ್ಲಿ ಬಹಳ ಆಸಕ್ತಿ ಇದ್ದುದರಿಂದ ತಾಯಿಯನ್ನ ಕಾಡಿ ಬೇಡಿ ಹತ್ತಿರದ ಸಮಾಜದಲ್ಲಿ ಟೈಲರಿಂಗ್ ಕಲಿಯಲು ಹೋಗ್ತಾ ಇದ್ದಳು. ಸಮಾಜದ ವ್ಯವಸ್ಥಾಪಕಿಯಾದ ಲೀಲಾ ರಘುನಾಥ್ ಎಲ್ಲ ಹೆಣ್ಮಕ್ಕಳಿಗೂ ತರಬೇತಿ ಕೊಡ್ತಾ ಇದ್ರು. ಅವರದೇ ಆದ ಫ್ಯಾಷನ್ ಡಿಸೈನಿಂಗ್ ಸಂತೆ ಬೆಂಗಳೂರಿನಲ್ಲಿ ಪ್ರಖ್ಯಾತಿಯಾಗಿತ್ತು. ಅಪೂರ್ವಳ ಜಾಣತನವನ್ನು ಗಮನಿಸಿದ ಲೀಲಾ ಮೇಡಮ್ ಅಪೂರ್ವಳಿಗೆ ಎಂಬ್ರಾಯ್ಡರಿ ಹೇಳಿಕೊಟ್ಟು ಅವಳಿಗೆ ಕಲಾತ್ಮಕವಾದ ಡಿಸೈನ್ ಹೊಲಿಯುವುದನ್ನು ಕಲಿಸಿದ್ರು. ಚುರುಕಾಗಿದ್ದ ಅಪೂರ್ವ ಎಲ್ಲ ನೂತನ ಡಿಸೈನ್ ಹೊಲಿಯಲು ಕಲಿತು ಮೇಡಮ್ಗೆ ಬಲಗೈಯಾದಳು. ತಾಯಿ ವೇದಮ್ಮ ಅಪೂರ್ವಳ ಮದುವೆ ಮಾಡಲು ಬಹಳ ಕಾತುರದಿಂದ ಗಂಡು ನೋಡ್ತಾ ಇದ್ರು. ಅವಳ ಜವಾಬ್ದಾರಿ ಕಳೆದ್ರೆ ಚಿತ್ರಾಳ ಮದುವೆಗಾಗಿ ಹಣ ಹೊಂದಿಸ್ಬೇಕಾಗ್ತಿತ್ತು. ಹೀಗಾಗಿ ತಿಳಿದವರ ಬಳಿ ಗಂಡುಗಳ ಬಗ್ಗೆ ವಿಚಾರಿಸ್ತಿದ್ರು. ಆದರೆ ಅಪೂರ್ವಳಿಗೆ ಈಗಲೇ ಮದುವೆಯಾಗುವ ಇಷ್ಟವಿರಲಿಲ್ಲ. ಹೊಲಿಗೆಯಲ್ಲಿ ಹೆಚ್ಚಿನ ಪರಿಣಿತಿ ಪಡೆದು ತನ್ನದೇ ಆದ ಉದ್ಯಮ ಸ್ಥಾಪಿಸಿ ತನ್ನ ಕಾಲ ಮೇಲೆ ತಾನು ನಿಲ್ಲಬೇಕೆಂಬ ಮಹದಾಸೆ ಇತ್ತು. ತಾಯಿಯ ಬಲವಂತಕ್ಕೆ ಮಣಿದು ಅಪೂರ್ವಳು ಮದುವೆಗೆ ಒಪ್ಪಿಗೆ ಇತ್ತಳು. ಅದರಂತೆ ಪ್ರೈವೇಟ್ ಕೆಲಸದಲ್ಲಿದ್ದ ಶ್ರೀಧರ ಚೆಸ್ ಹಾಗೂ ವಾಲಿಬಾಲ್ ಆಟಗಳಲ್ಲಿ ಚಾಂಪಿಯನ್ ಆಗಿದ್ದು ನೋಡಲು ಸುಂದರನಾಗಿದ್ದ. ಅಪೂರ್ವಾಳಿಗೆ ಶ್ರೀಧರನೊಂದಿಗೆ ವಿವಾಹ ನಿಶ್ಚಯವಾಯಿತು. ಹೆಚ್ಚಿನ ವರದಕ್ಷಿಣೆ ಕೊಡಲು ಅಶಕ್ತವಾಗಿರುವ ವೇದಮ್ಮ ಸರಳ ರೀತಿಯಲ್ಲಿ ಶ್ರೀಧರ್ ಅಪೂರ್ವಾಳ ಮದುವೆಯನ್ನು ದೇವಸ್ಥಾನದಲ್ಲಿ ನಡೆಸಿಕೊಟ್ರು. ಮದುವೆಯಲ್ಲಿ ಅಪೂರ್ವಾಳಿಗೆ ಉಡುಗೊರೆಯಾಗಿ ಬಂದಿದ್ದ ಹಣದಲ್ಲಿ ತನಗಿಷ್ಟವಾದ ಹೊಲಿಗೆ ಯಂತ್ರವನ್ನು ತಂದಳು. ಶ್ರೀಧರ ಸ್ವಭಾವತಃ ಸ್ವಲ್ಪ ಮುಂಗೋಪ, ಸಹನೆ ಕಡಿಮೆ. ಅವನು ಆಫೀಸ್ನಿಂದ ಬರುವ ವೇಳೆಗೆ ಹೊಲಿಗೆ ಯಂತ್ರದ ಶಬ್ದ ಮಾಡುತ್ತಾ ಬಟ್ಟೆ ಹೊಲಿಯುತ್ತಿದ್ದ ಅಪೂರ್ವಳ ಮೇಲೆ ಅಸಹನೆಯಿಂದ ಕೋಪಗೊಳ್ತಿದ್ದ. ಸದಾ ನಾನು ಬರುವ ವೇಳೆಗೆ ಈ ಹಾಳು ಶಬ್ದ ಕೇಳಲು ಇಷ್ಟವಿಲ್ಲ. ನಾನು ಮನೆಯಲ್ಲಿರೋವರೆಗೂ ನೀನು ಹೊಲಿಯಬಾರದೆಂದು ಕಟ್ಟಾಜ್ಞೆ ಮಾಡ್ದ. ಅವನಿಗಿಷ್ಟವಾದ ಚೆಸ್ ಆಡಲು ಅಪೂರ್ವಳನ್ನ ಆಟ ಹೇಳಿಕೊಡ್ತೀನೆಂದು ಕರೆಯುತ್ತಿದ್ದ. ಆದರೆ ಅವಳಿಗೆ ಆ ಆಟ ಆಡಲು ಬೇಜಾರು. ಅವಳಲ್ಲಿ ಆಸಕ್ತಿ ಬರಲು ತನಗೆ ಬಂದಿದ್ದ ಬಹುಮಾನದ ಬೀರು ತೆರೆದು ತೋರಿಸ್ತಿದ್ದ. ಆದರೆ ಅವಳಿಗೆ ಬಟ್ಟೆ ಹೊಲಿಯಲು ಇರುವ ಆಸಕ್ತಿ ಆಟದಲ್ಲಿ ಇರ್ತಿರ್ಲಿಲ್ಲ. ಅಪೂರ್ವ ಗಂಡನನ್ನ ಕಾಡಿ ಬೇಡಿ ಹತ್ತಿರದಲ್ಲೇ ಇದ್ದ ಲೀಲಾ ರಘುನಾಥ್ರವರ ಸಮಾಜಕ್ಕೆ ಹೋಗಿ ಬಟ್ಟೆ ಹೊಲಿಯುತ್ತೇನೆಂದು ಒಪ್ಪಿಸಿದಳು. ಅದರಂತೆ ಅವನು ಆಫೀಸ್ಗೆ ಹೋಗಿರುವ ಸಮಯದಲ್ಲಿ ಅವಳು ಸಮಾಜಕ್ಕೆ ಹೋಗ್ತಾ ಇದ್ದಳು. ಆದರೂ ಅಪೂರ್ವ ಹಾಗೂ ಶ್ರೀಧರ್ ನಡುವೆ ಸಣ್ಣ ಪುಟ್ಟ ವಿಚಾರಕ್ಕೆ ಮನಸ್ತಾಪವಾಗ್ತಿತ್ತು. ಅಪೂರ್ವ ಎಷ್ಟು ತಾಳ್ಮೆಯಿಂದ ಇರ್ತಾ ಇದ್ದಳು ಅಷ್ಟೇ ವಿರುದ್ಧವಾದ ಕೋಪದಿಂದ ಶ್ರೀಧರ್ ಕೂಗಾಡ್ತಿದ್ದ. ಕಾರಣ ಹೆಂಡತಿಯನ್ನ ಮಾಡ್ರನ್ ಆಗಿ ಫ್ಯಾಷನ್ ಮಾಡಿಕೊಳ್ಳುವಂತೆ ಕೇಳ್ತಿದ್ದ. ಆದರೆ ಆ ರೀತಿಯ ಡ್ರೆಸ್ ಆಗಲಿ ಫ್ಯಾಷನ್ ಆಗಲಿ ಅವಳಿಗೆ ಹಿಡಿಸ್ತಿರ್ಲಿಲ್ಲ. ನೀನು ನನ್ನ ಯಾವ ಆಸೆಯನ್ನು ನೆರವೇರಿಸುವುದಿಲ್ಲ, ನೀನು ನನಗೆ ತಕ್ಕ ಜೋಡಿಯಲ್ಲವೆಂದು ಬೇರೆಯವರೊಂದಿಗೆ ಹೋಲಿಸಿ ಅವಳ ಮೇಲೆ ರೇಗ್ತಿದ್ದ. ಆದರೂ ಅವಳು ಅವನೊಂದಿಗೆ ತಾಳ್ಮೆಗೆಡದೆ ಸಮಾಧಾನವಾಗಿ ಮಾತಾಡ್ತಾ ಇದ್ದಳು. ಇದಾದ ಕೆಲವು ದಿನಗಳಲ್ಲೇ ತಂಗಿಯಾದ ಚಿತ್ರ ನನಗೆ ಕಾಲೇಜಿಗೆ ರಜಾ ಬಂದಿದೆ, ಬೇಜಾರು, ಅಲ್ಲಿಗೆ ಬರಬೇಕು ಅಂತ ಅಂದ್ಕೊಂಡಿದ್ದೀನಿ ಎಂದು ಕಾಗದ ಬರೆದಳು. ಅವಳು ಬಂದರೆ ತನಗೂ ಬೇಜಾರು ಕಳೆಯುತ್ತದೆಂಬ ಆಸೆಯಿಂದ ತಂಗಿಯನ್ನ ತನ್ನ ಬಳಿ ಕರೆಸಿಕೊಂಡಳು. ಚಿತ್ರ ಬಹಳ ವಾಚಾಳಿ. ಭಾವನನ್ನ ಮಾತಾಡಿಸುತ್ತಾ ಅವರಿಗೆ ಇಷ್ಟವಾದ ಅಡುಗೆ ತಿಂಡಿಯನ್ನ ಬಡಿಸಿದಳು. ಶ್ರೀಧರ್ ಅದನ್ನ ತಿಂದು ಚಿತ್ರಾಳನ್ನ ಹೊಗಳುತ್ತಾ, ನೀನು ಯಾವತ್ತಾದರೂ ಇಷ್ಟು ಚೆನ್ನಾಗಿ ಅಡುಗೆ ಮಾಡಿದ್ದೀಯಾ? ಯಾವಾಗಲೂ ಕಣ್ಣು ಹಾಳು ಮಾಡಿಕೊಳ್ಳುವ ಆ ಬಟ್ಟೆ ಮೆಷಿನ್ ಶಬ್ದ ಇವೆರಡೇ ನಿನ್ನ ಪ್ರಪಂಚ ಎಂದು ಅಪೂರ್ವಳನ್ನ ಮೂದಲಿಸ್ತಿದ್ದ. ಗಂಡ ಏನೇ ಅಂದರೂ ಅಪೂರ್ವ ಸಹನಾಮಯಿ, ಯಾವುದನ್ನು ಮನಸ್ಸಿಗೆ ತೆಗೆದುಕೊಳ್ಳದೆ ನಗ್ತಾ ಇದ್ದಳು. ಶ್ರೀಧರ್ ಚೆಸ್ ಆಡಲು ಚಿತ್ರಾಳನ್ನ ಕರೆದ. ಅವಳಿಗೂ ಅದರಲ್ಲಿ ಆಸಕ್ತಿ ಇದ್ದುದರಿಂದ ಭಾವನಿಗೆ ಕಂಪನಿ ಕೊಡ್ತಾ ಇದ್ದಳು. ಅಪೂರ್ವ ಸಮಾಜಕ್ಕೆ ಹೋಗಿ ಸಂಜೆ ಬರುವುದು ತಡವಾದರೆ ಶ್ರೀಧರ್ ಚೆಸ್ ಆಡುತ್ತಾ ಚಿತ್ರಾಳನ್ನ ಸೋಲಿಸಿ ಅವಳನ್ನು ರೇಗಿಸಿ ಅಳಿಸ್ತಿದ್ದ. ಸದ್ಯ ತನಗೆ ಚೆಸ್ ಆಡು ಎಂದು ಕರೆದು ತನ್ನೊಂದಿಗೆ ಜಗಳವಾಡುವುದು ತಪ್ಪಿತಲ್ಲ ಎಂದು ಅಪೂರ್ವ ನೆಮ್ಮದಿಯ ಉಸಿರು ಬಿಟ್ಟಳು. ದಿನಕ್ಕೊಂದು ಬಗೆಯ ಅಡುಗೆ ಹಾಗೂ ಮಾಡ್ರನ್ ಡ್ರೆಸ್ ಹಾಕೊಂಡು ಶ್ರೀಧರ್ನೊಂದಿಗೆ ಹೊರಗೆ ತಿರುಗಾಡಲು ಚಿತ್ರ ಸದಾ ಸಿದ್ಧಳಾಗಿರುತ್ತಿದ್ದಳು. ಹಾಗಾಗಿ ಚಿತ್ರಾಳ ಸ್ವಭಾವ ಮೆಚ್ಚುಗೆ ಆಗ್ತಿತ್ತು. ಅಪೂರ್ವ ತಂಗಿಯ ಸ್ವಭಾವ ಹೆಚ್ಚಾಗಿ ಗಮನಿಸದೆ ತನ್ನ ಕೆಲಸದಲ್ಲೇ ಮಗ್ನಳಾಗಿರ್ತಿದ್ದಳು. ಆದರೆ ಬರುಬರುತ್ತಾ ತಂಗಿಯ ಪಾರುಪತ್ಯ, ಅವಳ ಅಧಿಕಾರ ಮನೆಯಲ್ಲಿ ಜಾಸ್ತಿ ಆಯಿತು. ಅಪೂರ್ವಳ ಮೇಲೆ ಜೋರು ಮಾಡುವುದು, ಅವಳನ್ನು ಆಪಾದಿಸುವುದು ಇದೆಲ್ಲ ಅವಳಿಗೆ ಸಹಿಸಲು ಅಸಾಧ್ಯವಾಯಿತು. ಅಲ್ಲದೆ ಸಂಬಳ ಬಂದಾಗ ದುಡ್ಡನ್ನು ಅಪೂರ್ವಳಿಗೆ ಕೊಡುವುದು ಪದ್ಧತಿಯಾಗಿತ್ತು. ಈಗ ಬಂದ ದುಡ್ಡೆಲ್ಲ ಚಿತ್ರಾಳಿಗೆ ಕೊಡ್ತಿದ್ದ. ಊರಿಗೆ ಹೋಗುವ ಮಾತೇ ಆಡದ ಚಿತ್ರ ತನ್ನದೇ ಮನೆ ಎಂಬಂತೆ ವರ್ತಿಸ್ತಾ ಇದ್ದಳು. ಇದೆಲ್ಲ ನೋಡಿದ ಅಪೂರ್ವ ತನ್ನ ಸಂಸಾರದಲ್ಲಿ ಬಿರುಕು ಕಾಣಿಸ್ತಿದೆ ಎನ್ನಿಸಿ, ಇನ್ನು ಇದು ದೊಡ್ಡ ಸಮಸ್ಯೆಯಾಗುವುದರಲ್ಲಿ ಸಂದೇಹವಿಲ್ಲವೆನಿಸಿ ಚಿತ್ರಳನ್ನ ಊರಿಗೆ ಕಳಿಸೋಣ, ಅಮ್ಮನಿಗೆ ಆರೋಗ್ಯ ಸರಿಯಿಲ್ಲವೆಂದು ಕಾಗದ ಬರೆದಿದ್ದಾರೆ, ಅಲ್ಲಿ ಅವರನ್ನ ನೋಡಿಕೊಳ್ಳಲು ಚಿತ್ರಾಳನ್ನ ಬಿಟ್ಟರೆ ಬೇರೆ ಯಾರಿದ್ದಾರೆ ಎಂದಳು. ಬೇಕಾದರೆ ನೀನೇ ಊರಿಗೆ ಹೋಗಿ ಅಮ್ಮನನ್ನ ನೋಡ್ಕೋ, ಚಿತ್ರ ಎಲ್ಲಿದ್ರೆ ನಿನಗೇಕೆ ಕಣ್ಣುರಿ ಎಂದು ಅವಳನ್ನೇ ದಬಾಯಿಸಿದ ಗಂಡ ಶ್ರೀಧರ. ಇದೆಲ್ಲ ಗಂಡನ ಬಾಯಿಂದ ಕೇಳಿದ ಮೇಲೆ ಅನುಮಾನ ಪ್ರಾರಂಭವಾಯಿತು ಅಪೂರ್ವಾಳಿಗೆ. ಈ ವಿಚಾರದಲ್ಲಿ ತನ್ನನ್ನ ಆತ್ಮೀಯತೆಯಿಂದ ನೋಡಿಕೊಳ್ತಿದ್ದ ಲೀಲಾ ಮೇಡಮ್ಗೆ ಹೇಳಿ ನೊಂದುಕೊಳ್ತಾ ಇದ್ದಳು. ಹೇಗಾದರೂ ಅವಳನ್ನ ಊರಿಗೆ ಕಳುಹಿಸು, ಅವಳು ಇಲ್ಲೇ ಇದ್ರೆ ನಿನ್ನ ಬಾಳಿಗೆ ಮುಳ್ಳೆ ಆಗುತ್ತಾಳೆಂದು ಸಲಹೆ ಇತ್ತು. ಇದೇ ಯೋಚನೆಯಲ್ಲಿ ಹೊಲೆಯುತ್ತಿದ್ದ ಅಪೂರ್ವಾಳಿಗೆ ವಿಪರೀತ ತಲೆನೋವು ಪ್ರಾರಂಭವಾಗಿ ಕೆಲಸ ಅಲ್ಲಿಗೆ ನಿಲ್ಲಿಸಿ ಮನೆಗೆ ಬಂದು ವಿಶ್ರಾಂತಿ ತೆಗೆದುಕೊಳ್ಳಲೆಂದು ಮನೆಗೆ ಬಂದಳು. ಮನೆಯ ಮುಂಭಾಗ್ಲು ಚಿಲಕ ಹಾಕಿರದೆ ಮುಂದೆ ಮಾಡಿತ್ತು. ಯಾರ ಸದ್ದೂ ಇಲ್ಲ. ಎಲ್ಲಿ ಹೋಗಿದ್ದಾಳೆ ಚಿತ್ರ ಎನಿಸಿ ಒಳಬಂದಳು. ರೂಮಿನಲ್ಲಿ ಶ್ರೀಧರ ಚಿತ್ರ ಇಬ್ಬರೂ ಸಭ್ಯತೆ ಮೀರಿ ಅಸಭ್ಯವಾಗಿ ಜೊತೆಯಲ್ಲಿದ್ದ ದೃಶ್ಯವನ್ನ ಕಣ್ಣಾರೆ ಕಂಡ ಅಪೂರ್ವಾಳಿಗೆ ಎದೆ ಹಿಡಿದು ಹೋಯಿತು. ನಾನು ಯಾವುದು ಆಗಬಾರ್ದೆಂದು ಅಂದುಕೊಂಡಿದ್ನೋ ಅದು ಎಷ್ಟೋ ದಿನದಿಂದ ನಡೀತಿದೆ. ಹಾಗಾದರೆ ಶ್ರೀಧರ ಕೆಲಸಕ್ಕೆ ಹೋಗದೆ ಚಿತ್ರಾಳಿಗೆ ಬಲೆ ಬೀಸಿದ್ದಾನೆ. ಇದನ್ನ ನೋಡಿದ ಅಪೂರ್ವಾಳಿಗೆ ದುಃಖ ಉಕ್ಕಿ ಬಂದು ಮನೆಯ ಒಳಗೆ ಹೋಗಲು ಮನಸ್ಸಾಗದೆ ಅಲ್ಲೇ ಹತ್ತಿರದ ಪಾರ್ಕಿಗೆ ಬಂದು ಕುಳಿತು ಕಣ್ಣೀರನ್ನ ಸುರಿಸಿದಳು.
ಯಾವಾಗ ಸಂಸಾರದಲ್ಲಿ ಮತ್ತೊಂದು ಹೆಣ್ಣಿನ ಪ್ರವೇಶವಾದರೆ ಆ ಸಂಸಾರ ಹಾಳಾಗುವುದು ನಿಜ ಎನ್ನುವುದಕ್ಕೆ ಚಿತ್ರಾಳೆ ಸಾಕ್ಷಿ ಎನ್ನಿಸ್ತು. ಅಂತೂ ನನ್ನ ಸಂಸಾರ ಹಾಳು ಮಾಡಿದ ಚಿತ್ರ ನನ್ನ ಬಾಳಿಗೆ ಬೆಂಕಿ ಇಟ್ಬಿಟ್ಟಳು. ಮದುವೆಗೆ ಮುಂಚೆ ನನ್ನ ಜೊತೆ ಪೈಪೋಟಿ ನಡೆಸಿದ್ದನ್ನ ಅಪೂರ್ವ ಜ್ಞಾಪಿಸ್ಕೊಂಡಳು. ಅಪೂರ್ವಾಳಿಗೆ ಗಂಡು ನೋಡಲು ಬಂದಾಗಲೆಲ್ಲ ಚಿತ್ರಾಳು ಜೊತೆ ಸಿಂಗರ್ಸ್ಕೊಂಡು ಗಂಡಿನ ಮುಂದೆ ಬಂದು ಓಡಾಡ್ತಾ ಇದ್ದಳು. ಬಂದವರುಗಳಿಗೆಲ್ಲ ಅಪೂರ್ವಾಳಿಗಿಂತ ಚಿತ್ರಾಳೆ ಚೆನ್ನಾಗಿ ಕಾಣ್ತಾ ಇದ್ದುದರಿಂದ ಅಕ್ಕನ ಬದಲು ತಂಗಿಯನ್ನೇ ಮದುವೆ ಮಾಡಿಕೊಡಿ ಎಂದು ಹೇಳಿ ಸಾಕಷ್ಟು ಒಳ್ಳೆಯ ಗಂಡುಗಳು ಕೈ ತಪ್ಪಿ ಹೋಗ್ತಿತ್ತು. ಕಡೆಗೆ ತಾಯಿ ಚಿತ್ರಾಳನ್ನ ಬಲವಂತದಿಂದ ಒಳಗಿರುವಂತೆ ಹೇಳ್ತಾ ಇದ್ರು. ಅದನ್ನ ಜ್ಞಾಪಿಸಿಕೊಂಡ ಅಪೂರ್ವ ತನಗೆ ಒಳ್ಳೆಯ ಕಡೆ ಗಂಡು ಸಿಗದೇ ಇರಲು ಚಿತ್ರ ಆಗ ಪೈಪೋಟಿ ನಡೆಸ್ತಾ ಇದ್ದಳು. ಈಗ ನನ್ನ ಗಂಡನನ್ನೇ ಅವಳ ವಶ ಮಾಡ್ಕೊಂಡ್ಬಿಟ್ಟಳು. ಅದಕ್ಕೆ ನನ್ನ ಗಂಡ ಊರಿಗೆ ನನ್ನನ್ನೇ ಹೋಗು ಎಂದು ಚಿತ್ರಾಳ ಪರವಾಗಿ ಆ ದಿನ ಶಿಫಾರಸು ಮಾಡಿದ್ದು. ನನ್ನನ್ನು ಊರಿಗೆ ಕಳಿಸ್ಬಿಟ್ರೆ ಇವರ ಲೀಲೆಗಳು ನಿರಾತಂಕವಾಗಿ ನಡೀತದೆಂದು ತನ್ನ ಗಂಡ ಇಷ್ಟು ಕೀಳು ಮಟ್ಟಕ್ಕೆ ಇಳಿಯುತ್ತಾನೆಂದು ಅಪೂರ್ವ ತಿಳಿದಿರಲಿಲ್ಲ. ಏನು ಕಡಿಮೆ ಮಾಡಿದೆ ಇವರಿಗೆ? ಈ ದಿನ ತಾನು ಗರ್ಭಿಣಿ ಎನ್ನುವ ಸಂತೋಷದ ವಿಚಾರವನ್ನು ಶ್ರೀಧರನಿಗೆ ತಿಳಿಸಬೇಕೆಂದು ಆಸೆಯಿಂದ ಇದ್ದಳು. ಆದರೆ ಅಷ್ಟರಲ್ಲಿ ತನ್ನ ಸಂಸಾರಕ್ಕೆ ಮಸಿ ಬಳಿಯುವ ಕೆಲಸ ಮಾಡಿರುವುದನ್ನು ನೆನೆಸ್ಕೊಂಡ ಅವಳಿಗೆ ಅಸಹ್ಯವಾಯಿತು. ಈಗಾಗಲೇ ಇಬ್ಬರು ಬಲೆಯಲ್ಲಿ ಬಿದ್ದಿದ್ದಾರೆ. ಇದರಿಂದ ನಾನು ಹೊರ ಬರಬೇಕಷ್ಟೇ. ಇನ್ನು ಮದುವೆಯಾಗುವುದು ಚಿತ್ರಾಳಿಗೆ ಕನಸೇ ಸರಿ. ನನ್ನ ಮನೆಯ ಸಂಸಾರದ ಮರ್ಯಾದೆಯನ್ನು ಕಾಪಾಡಬೇಕಾಗಿರುವುದು ನನ್ನ ಧರ್ಮ. ಇದಕ್ಕೆ ನಾನೇ ಪರಿಹಾರ ಮಾಡಬೇಕೆಂದು ನಿರ್ಧರಿಸಿ ಮನೆಗೆ ಬಂದಳು. ಏನೂ ಅರಿಯದವರಂತೆ ಇಬ್ಬರೂ ಇದ್ದರು. ಶ್ರೀಧರ್ ವರಾಂಡದಲ್ಲಿ ದಿನಪತ್ರಿಕೆಯನ್ನು ಓದ್ತಿದ್ದ. ಈ ದಿನ ಆಫೀಸ್ಗೆ ಹೋಗಿರ್ಲಿಲ್ವಾ ಎಂದು ಶ್ರೀಧರನ್ನ ಸಹಜವಾಗಿ ಕೇಳಿದಳು. ಅವನು ತಡಬಡಿಸುತ್ತಾ, ಹೋಗದೆ ಏನು, ರಜಾಕಿ ಮನೇಲಿ ಕುಳಿತ್ರೆ ಸಂಬಳ ಯಾರು ಕೊಡ್ತಾರೆ? ಅದನ್ನ ಕೇಳಿದ ಅಪೂರ್ವ ವ್ಯಂಗ್ಯ ನಗೆ ನಕ್ಕು, ಇನ್ನು ಎಷ್ಟು ದಿನ ಅಂತ ಈ ಕಣ್ಣ ಮುಚ್ಚಾಲೆ ಆಟವನ್ನ ಇಬ್ಬರು ಆಡ್ತೀರಾ? ನಿಮ್ಮ ಈ ಅಸಭ್ಯ ವರ್ತನೆ ನಾನೇ ಈ ದಿನ ಕಣ್ಣಾರೆ ನೋಡಿದ ಮೇಲೆ ನಾನೊಂದು ನಿರ್ಧಾರಕ್ಕೆ ಬಂದಿದ್ದೀನಿ. ಯಾಕಂದ್ರೆ ನಮ್ಮ ಸಂಸಾರದ ಬಗ್ಗೆ ಅಕ್ಕಪಕ್ಕದವರು ಆಡಿಕೊಳ್ಳಬಾರ್ದಲ್ವಾ, ಅದಕ್ಕಾಗಿ ಎಂದು ಚಿತ್ರಾಳನ್ನ ಕರೆದು, ನೀನು ಈಗಾಗಲೇ ಜಾರಿರುವ ಹೆಣ್ಣು, ನೀನು ಮದುವೆಯಾಗಿ ಸುಖವಾಗಿರುವ ಕನಸನ್ನ ಮರೆತು ಬಿಡು. ತಾಳಿಯನ್ನ ಶ್ರೀಧರನ ಕೈಲಿ ಕೊಟ್ಟು, ನೀವೇ ಚಿತ್ರಾಳ ಕೊರಳಿಗೆ ತಾಳಿ ಕಟ್ಟಿ, ಲೋಕದ ಕಣ್ಣಿಗೆ ಇವಳೇ ನಿಮ್ಮ ಹೆಂಡತಿ. ನನ್ನ ಮಾನ ಮರ್ಯಾದೆ ಉಳಿಸ್ಕೊಳ್ಳಲು ನಾನು ಬಂಜೆ, ಮಕ್ಕಳಾಗುವುದಿಲ್ಲವೆಂದು ಡಾಕ್ಟರ್ ಹೇಳಿದ್ದರಿಂದ ನಾನೇ ಚಿತ್ರಾಳ ಜೊತೆ ಮದುವೆ ಮಾಡಿಸ್ದೆ ಎಂದು ಹೇಳ್ತೀನಿ. ನೀನೇನೋ ನನ್ನ ಸಂಸಾರ ಛಿದ್ರ ಛಿದ್ರ ಮಾಡಿದೆ, ಆದರೆ ನಿನ್ನ ಜೀವನ ಹಾಳಾಗದಂತೆ ನೋಡ್ಕೊಳ್ಬೇಕಾದದ್ದು ನನ್ನ ಕರ್ತವ್ಯ. ಆದರೆ ನಾನು ಇನ್ನು ಮುಂದೆ ನಿಮ್ಮೊಂದಿಗೆ ಇರ್ತೀನಿ ಅಂತ ತಿಳ್ಕೊಬೇಡಿ. ಇಂದಿನಿಂದ ನನ್ನ ಜೀವನದ ಗುರಿಯೇ ಬೇರೆ. ಆದರೆ ನನ್ನನ್ನು ಹುಡುಕುವ ಸೇರುವ ಪ್ರಯತ್ನ ಮಾಡಬೇಡಿ ಎಂದು ಹೇಳಿ ಹೋಗುವಾಗ ನಾನು ಬಂಜೆಯಾಗಿ ಮನೆ ಬಿಡ್ತಿಲ್ಲ. ನನಗೀಗ 2 ತಿಂಗಳು. ನನ್ನ ಮುಂದಿನ ಜೀವನ, ನನ್ನ ಕರುಳ ಕುಡಿಯನ್ನು ಉಳಿಸ್ಕೊಂಡು ಬೆಳೆಸುವುದು ನನ್ನ ಆದ್ಯ ಕರ್ತವ್ಯವೆಂದು ತನ್ನ ಒಂದು ಸಣ್ಣ ಸೂಟ್ಕೇಸ್ನಲ್ಲಿ ಬಟ್ಟೆ ತೆಗೆದುಕೊಂಡು ಅವರಿಬ್ಬರ ಕಡೆ ನೋಡಲು ಮನಸ್ಸು ಬರದ ಅಪೂರ್ವ ಸೀದಾ ಲೀಲಾ ಮೇಡಮ್ ಮನೆಗೆ ಬಂದು ಎಲ್ಲವನ್ನ ತಿಳಿಸಿ ಬಿಕ್ಕಿದಳು. ಲೀಲಾ ಮೇಡಮ್ ಸಮಾಧಾನ ಮಾಡಿ, ಅಳ್ಬೇಡ ಅಪೂರ್ವ, ನಿನಗಿರುವ ತಾಳ್ಮೆ ಯಾವ ಹೆಣ್ಣಿಗೂ ಇರುವುದಿಲ್ಲ. ನಿನ್ನ ಸಂಸಾರಕ್ಕೆ ತೊಂದರೆಯಾದರೂ ನಿನ್ನ ತಂಗಿಗೆ ಒಳ್ಳೆಯ ಸ್ಥಾನ ಕೊಟ್ಟಿದ್ದೀಯ.
ನೀನು ಕೆಲಸದ ಬಗ್ಗೆ ಯೋಚನೆ ಮಾಡಬೇಡ. ಬೆಂಗಳೂರಿನಲ್ಲಿರುವ ನಮ್ಮ ಗಾರ್ಮೆಂಟ್ಸ್ ಫ್ಯಾಕ್ಟರಿಯಲ್ಲಿ ನೀನು ಸೂಪರ್ವೈಸರ್ ಆಗಿ ಕೆಲಸ ಮಾಡು. ನಿನ್ನ ಬಾಣಂತನವಾಗುವವರೆಗೂ ಫ್ಯಾಕ್ಟರಿಗೆ ಹೋಗದೆ ಮನೆಯಲ್ಲೇ ಆಯಾಸವಾಗದ ಕೆಲಸ ಮಾತ್ರ ಮಾಡು ಎಂದು ಅವಳಿಗೆ ಆಶ್ರಯದ ಜೀವನದ ದಾರಿ ತೋರಿಸಿದ್ರು. ಮೇಡಮ್, ನಮ್ಮವರಿಗೆ ನನ್ನ ವಿಳಾಸ, ನನ್ನ ವಿಚಾರವನ್ನು ತಿಳಿಸಬೇಡಿ ಎಂದು ಕೇಳಿಕೊಂಡಳು. ಇಲ್ಲ ಅಪೂರ್ವ, ಖಂಡಿತ ಹೇಳುವುದಿಲ್ಲ. ಹೆಣ್ಣು ಪರಾವಲಂಬಿಯಲ್ಲ, ತಾನು ಯಾರಿಗೂ ಭಾರವಾಗದೆ ತನ್ನ ಜೀವನ ಮಾಡಬಲ್ಲಳು ಎಂದು ತೋರಿಸುವ ದಿಟ್ಟ ಹೆಣ್ಣೆಂದರೆ ನೀನೇ ಎಂದರು. ಬೆಂಗಳೂರಿನಲ್ಲಿ ಅಪೂರ್ವಳ ಹೊಸ ಬದುಕು ಪ್ರಾರಂಭವಾಯಿತು. ಲೀಲಾ ಮೇಡಂನ ಸಹಾಯದಿಂದ ಅವಳಿಗೆ ಯಾವ ತೊಂದರೆಯೂ ಆಗಲಿಲ್ಲ. 9 ತಿಂಗಳು ಕಳೆದು ಅಪೂರ್ವ ಗಂಡು ಮಗುವಿಗೆ ಜನ್ಮ ಎತ್ತಳು. ತನ್ನ ಬಾಳಂತೂ ಹರ್ಷದಾಯಕವಾಗಲಿಲ್ಲ. ತನ್ನ ಮಗನಾದವನು ಚೆನ್ನಾಗಿರಲೆಂದು ಹರ್ಷ ಎಂದು ಹೆಸರಿಟ್ಟಳು. ಹರ್ಷ ಓದಿನಲ್ಲಿ ಚುರುಕು, ತಂದೆಯಂತೆಯೇ ಆಟದಲ್ಲಿ ಆಸಕ್ತಿ. ಅದಕ್ಕೆ ತಕ್ಕಂತೆ ಎಲ್ಲ ಕ್ರೀಡೆಗಳಲ್ಲೂ ಭಾಗವಹಿಸಿ ಬಹುಮಾನಗಳನ್ನು ಪಡಿತಾ ಇದ್ದನು. ಅವನ ಬೆಳವಣಿಗೆಯಲ್ಲೇ ಅಪೂರ್ವ ಅವನ ಅಭಿವೃದ್ಧಿಗಾಗಿ ಹಗಲು ಇರುಳು ಫ್ಯಾಕ್ಟರಿಯಲ್ಲಿ ದುಡಿತಾ ಇದ್ದಳು. ಹರ್ಷ ಸ್ವಭಾವದಲ್ಲಿ ತಂದೆಯನ್ನ ಹೋಲದೆ ತಾಯಿಯ ಶಾಂತ ಸ್ವಭಾವವನ್ನು ಹೊಂದಿದ್ದನು. ಈ ವಿಚಾರದಲ್ಲಿ ಅಪೂರ್ವಳನ್ನ ಹೋಲ್ತಾ ಇದ್ದನು. ದಿನಗಳು ವರ್ಷಗಳು ಉರುಳಿತು. ಹರ್ಷ ಬೆಳೆದು ದೊಡ್ಡ ಹುಡುಗನಾದ. ಹರ್ಷನಿಗೆ ನಾನೇ ನಿನ್ನ ತಾಯಿ ಎಂದು ಹೇಳಿಕೊಳ್ಳುವ ಧೈರ್ಯವಿರಲಿಲ್ಲ. ಕಾರಣ, ಅವನು ಮುಂದೆ ಕೇಳುವ ಎಲ್ಲ ಪ್ರಶ್ನೆಗಳಿಗೂ ಅವಳಲ್ಲಿ ಉತ್ತರವಿಲ್ಲ. ಅಪೂರ್ವ ಹರ್ಷನಿಗೆ, ನಿನ್ನನ್ನು ದೇವಸ್ಥಾನದ ಬಳಿ ಬಿಟ್ಟು ಹೋಗಿದ್ರು, ನಾನೇ ನಿನ್ನನ್ನು ಸಾಕು ಮಗನಾಗಿ ಬೆಳೆಸ್ದೆ. ಹರ್ಷನಿಗೆ ತಾಯಿಯ ಬಗ್ಗೆ ಅತಿಯಾದ ಗೌರವ. ಕಾರಣ, ತನ್ನ ಹೆತ್ತ ತಾಯಿ ತನ್ನನ್ನು ಬೀದಿಯಲ್ಲಿ ಬಿಟ್ಟು ಹೋಗಿದ್ರು. ಸಾಕು ತಾಯಿ ಕರುಣೆಯಿಂದ ನನ್ನನ್ನು ಓದಿಸಲು ತನಗಾಗಿ ಕಷ್ಟಪಟ್ಟು ದುಡಿಯುತ್ತಿರುವ ಆ ತ್ಯಾಗಮಯಿಯಾದ ಅಪೂರ್ವಳನ್ನು ಅಮ್ಮ ಎಂದು ಕರೆಯಲು ಹೆಮ್ಮೆ ಪಡ್ತಿದ್ದ. ಇತ್ತ ಚಿತ್ರಾಳಿಗೆ 3 ಬಾರಿ ಅಬಾರ್ಷನ್ ಆಗಿ ಸಾಕಷ್ಟು ಸೊರಗಿ ಅನಾರೋಗ್ಯದಿಂದ ಬಿಳಿಚಿಕೊಂಡಿದ್ದಳು. ಅಲ್ಲದೆ ಚಿತ್ರಾಳ ಓಡಾಟಕ್ಕೆ ಹಾಗೂ ಅವಳ ಅನಾವಶ್ಯಕ ಖರ್ಚಿಗೆ ಶ್ರೀಧರ ಕೊಡ್ತಿದ್ದ ತರುತ್ತಿದ್ದ ಹಣ ಸಾಲದಾಗಿ ಜೋರಾಗಿ ಚಿತ್ರ ಅವನೊಂದಿಗೆ ಜಗಳವಾಡ್ತಾ ಇದ್ದಳು. ಮೊದಲಿದ್ದ ಪ್ರೀತಿ ವಿಶ್ವಾಸ ಮಾಯವಾಗಿ ಶ್ರೀಧರನಿಗೆ ಮನೆ ಎಂದರೆ ಬೇಸರವಾಗ್ತಿತ್ತು. ಚಿತ್ರಾಳ ಅನಾರೋಗ್ಯಕ್ಕಾಗಿ ಶ್ರೀಧರನ ಬಳಿ ಇದ್ದ ದುಡ್ಡೆಲ್ಲ ಕೈಬಿಟ್ಟು ಹೋಗಿ ಸಾಲದ ಹುರುಳಿಗೆ ಸಿಲುಕಬೇಕಾಯಿತು. ಶ್ರೀಧರನಿಗೆ ಸಂಸಾರದ ನೆಮ್ಮದಿ ಹಾಳಾಗಿ ಜರ್ಜರಿತನಾದನು. ಆಗ ಅವನಿಗೆ ಅಪೂರ್ವಳ ಸಹನೆ, ತಾಳ್ಮೆ ಜ್ಞಾಪಕ ಬಂದು, ನಾನೇ ಅವಳನ್ನು ಅರ್ಥ ಮಾಡಿಕೊಳ್ಳದೆ ಅವಳ ಮನಸ್ಸನ್ನು ನೋಯಿಸಿದೆ. ಕಾಗದದ ಹೂವಿಗೆ ಮನಸೋತು ಬಂಗಾರದಂಥ ಜೀವನವನ್ನು ಹಾಳು ಮಾಡಿಕೊಂಡೆ. ಕಟ್ಕೊಂಡವಳು ಜೀವನದ ಕಡೆವರೆಗೆ, ಇಟ್ಕೊಂಡವಳು ಇರೋವರೆಗೆ ಎನ್ನುವ ಮಾತು ನಿಜ ಅನ್ನಿಸ್ತು. ನಿಜವಾದ ಗುಣ ಚಿತ್ರಾಳದು. ಅವನಿಗೆ ಅವಳ ನಡೆ ನುಡಿಯಿಂದ ಅರ್ಥವಾಯಿತು. ತನ್ನ ಅಪೂರ್ವ ತನ್ನ ವಂಶದ ಕುಡಿಯನ್ನು ಒತ್ತಿದ್ರೂ ತನ್ನ ಜಾಗವನ್ನು ತನ್ನ ತಂಗಿಗೆ ಬಿಟ್ಕೊಟ್ಟ ಆ ಸಹನಾಮಯಿಗೆ ನಾನು ನೀಡಿದ್ದು ಬರೀ ನೋವೇ. ಈಗ ಅವಳು ಎಲ್ಲಿದ್ದಾಳೋ, ಎಲ್ಲಿ ಕಷ್ಟ ಅನುಭವಿಸ್ತಿದ್ದಾಳೋ ಎಂದು ಕೊರಗ್ತಾ ಇದ್ದ. ಅವಳನ್ನು ನೋಡಬೇಕೆಂದು ಆ ತೊರೆಯುತ್ತಿದ್ದನು. ಅಪೂರ್ವಳ ಕಲಾ ನೈಪುಣ್ಯಕ್ಕೆ ಲೀಲಾ ಮೇಡಂ ಮುಖ್ಯ ವ್ಯವಸ್ಥಾಪಕಿಯನ್ನಾಗಿ ಮಾಡಿದರು. ಅವರು ಇಲ್ಲಿಗೆ ಸಂಸಾರದೊಂದಿಗೆ ಬಂದರು. ಅವರು ಇಲ್ಲಿಗೆ ಬಂದಿದ್ದು ಅಪೂರ್ವಾಳಿಗೆ ಬಲಗೈ ಬಂದಂತಾಯಿತು. ಒಮ್ಮೆ ಲೀಲಾ ಮೇಡಮ್ ತಮ್ಮನಿಗೆ ಆಕ್ಸಿಡೆಂಟ್ ಆಗಿ ಹಾಸ್ಪಿಟಲ್ ಸೇರಿಸಿದ್ದಾರೆಂಬ ವಿಚಾರ ತಿಳಿದು ಲೀಲಾ ಹಾಸ್ಪಿಟಲ್ಗೆ ಬಂದಿದ್ರು. ಅದೇ ವೇಳೆಗೆ ಎದುರಿಗೆ ಹರ್ಷ ಸಿಕ್ಕಿದ. ಅವನನ್ನ ನೋಡಿದ ಲೀಲಾಗೆ ಗಾಬರಿ ಆಯಿತು. ಬೆಳಗ್ಗೆ ತಾನೇ ಅಪೂರ್ವಳನ್ನ ನೋಡಿ ಬಂದಿದ್ದೀನಿ, ಈಗ ಅವಳಿಗೆ ಏನಾಯ್ತು ಎಂದು. ಏನರ್ಷ ನೀನಿಲ್ಲಿ? ಅಪೂರ್ವ ಆರೋಗ್ಯವಾಗಿದ್ದಾಳೆ ತಾನೇ ಎಂದರು. ಅಮ್ಮನಿಗೇನೂ ಆಗಿಲ್ಲ ಆಂಟಿ, ನಾನು ಕಾಲೇಜಿಗೆ ಹೋಗ್ತಿದ್ದಾಗ ಯಾರೋ ಇದ್ದಕ್ಕಿದ್ದಂತೆ ರಸ್ತೆ ದಾಟುತ್ತಿದ್ದಾಗ ಬಿದ್ದು ತಲೆಗೆ ಮೈಕೈಗೆ ಪೆಟ್ಟಾಯಿತು. ನಾನೇ ಕರೆದುಕೊಂಡು ಬಂದು ಇಲ್ಲಿಗೆ ಸೇರಿಸ್ದೆ ಎಂದ. ಡಾಕ್ಟರ್ ಅಪಾಯವೇನೂ ಇಲ್ಲ, BP ಜಾಸ್ತಿಯಾಗಿ ಹೀಗಾಗಿದೆ ಎಂದರು. ಯಾರಿರ್ಬಹುದೆಂದು ಲೀಲಾ ಬಂದು ನೋಡಿ ಶಾಕ್ ಆದರು. ಬೇರೆ ಯಾರೂ ಅಲ್ಲ, ಶ್ರೀಧರ್, ಅಪೂರ್ವಳ ಗಂಡ. ಪಾಪ ಹರ್ಷನಿಗೆ ಈತನೇ ತನ್ನ ಜನ್ಮದಾತ ಎಂದು ತಿಳಿದಿಲ್ಲವೆಂದುಕೊಂಡ ಲೀಲಾ, ಇವ್ರು ಯಾರು, ಎಲ್ಲಿಯವರು ಅಂತ ಹೇಳಿದ್ರಾ ಎಂದು ಕೇಳಿದ್ರು. ಇಲ್ಲ ಆಂಟಿ, ನಿದ್ದೆ ಮಾಡ್ತಾ ಇದ್ದಾರೆ ಎಂದ. ನೀನು ಮನೆಗೆ ಹೋಗ್ಬಿಟ್ ಬಾ, ನಾನು ಇಲ್ಲೇ ಇದ್ದು ನೋಡ್ಕೋತಾ ಇರ್ತೀನಿ ನೀನು ಬರೋವರೆಗೂ ಎಂದರು. ಆಗ್ಲೇ ಆಂಟಿ, thanks ಎಂದು ಹೇಳಿ ಮನೆಗೆ ಬಂದ. ತಾಯಿಯ ಬಳಿ ಹೇಳ್ತಿದ್ದ, ನೋಡಮ್ಮ ಪಾಪ ಯಾರೋ ದಾರಿಯಲ್ಲಿ ರಸ್ತೆ ದಾಟುವಾಗ ಬಿದ್ದುಬಿಟ್ರು. ಅಕಸ್ಮಾತ್ ರಸ್ತೆ ಮಧ್ಯದಲ್ಲಿ ಬಿದ್ದು ಅವರ ಮೇಲೆ ಯಾವುದಾದ್ರೂ ವಾಹನ ಹರಿದೋಗಿದ್ದಿದ್ರೆ ಅವರು ಉಳಿತಾನೇ ಇರಲಿಲ್ಲ. ಅವರು ಬಿದ್ದಿದ್ದ ರಭಸಕ್ಕೆ ತಲೆಗೆ ಪೆಟ್ಬಿತ್ತು, ನಾನೇ ಹಾಸ್ಪಿಟಲ್ಗೆ ಸೇರಿಸ್ದೆ ಎಂದು ಹೇಳಿದ. ಮಗನ ಪರೋಪಕಾರದ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದ ಅಪೂರ್ವಾಳಿಗೆ ಇನ್ನೊಂದೆಡೆ ಇದರಿಂದ ಮಗನಿಗೆ ತೊಡಕಾದ್ರೆ ಎಂದು. ಹರ್ಷ ಯಾರೋ ಏನೋ ಇಲ್ಲದ್ದೆಲ್ಲ ತಲೆ ಮೇಲೆ ಹಾಕೊಂಡು ಕಡೆಗೆ ಪೊಲೀಸು ಕೋರ್ಟು ಎಂದು ಅಲಿಯುವಂತಾಗಬಾರ್ದು. ನೀನು ಓದ್ತಾ ಇರುವ ಹುಡುಗ, ಇದರಿಂದ ನಿನ್ನ ಓದು ಹಾಳಾಗಬಾರ್ದು ಎಂದಳು. ಇಲ್ಲಮ್ಮ, ಅವರನ್ನು ನೋಡಿ ಪಾಪ ಅನ್ನಿಸ್ತು. ಕಡೆಗೆ ಲೀಲಾ ಆಂಟಿ ತಮ್ಮನನ್ನ ನೋಡಲು ಅದೇ ಆಸ್ಪತ್ರೆಗೆ ಬಂದಿದ್ರು. ಅವರೇ ನನ್ನನ್ನು ಕಳಿಸಿ ನಾನು ಬರೋವರೆಗೂ ನೋಡ್ಕೋತಾ ಇರ್ತೀನಿ ಅಂದರು. ಜ್ಞಾನ ಬಂದ ಶ್ರೀಧರ ತಾನು ಎಲ್ಲಿರುವುದೆಂದು ತಿಳಿಯಲು ಸ್ವಲ್ಪ ಹೊತ್ತು ಹಿಡಿಯಿತು. ಚಿತ್ರಾಳನ್ನ ಕ್ಯಾನ್ಸರ್ ಆಸ್ಪತ್ರೆಗೆ ಸೇರಿಸಿ ಅವಳ ಸ್ಥಿತಿ ಚಿಂತಾಜನಕವಾಗಿದೆ ಎಂದು ಹೇಳಿದ ಡಾಕ್ಟರ್ ಅವಳ ಖರ್ಚಿಗೆ ಔಷಧಿ ಪಥ್ಯಕ್ಕೆ ಹಣದ ವಿಚಾರ ಹೇಳಿದಾಗ ಅದನ್ನು ಹೊಂದಿಸಲು ಸ್ನೇಹಿತನನ್ನ ನೋಡಲು ಬಿಸಿಲಿನಲ್ಲಿ ನಡೆದು ಬರ್ತಿದ್ದ. ಅಷ್ಟರಲ್ಲಿ ಕಣ್ಣಿಗೆ ಕತ್ತಲೆ ಬಂದಂತಾಗಿ ಅವನಿಗೆ ನೆನಪಿದ್ದು ಆಮೇಲೆ ಏನು ಆಯ್ತೆಂದು ತಿಳಿದಿಲ್ಲ. ತಲೆಗೆ ಬ್ಯಾಂಡೇಜ್ ಇದೆ, ಮೈ ಕೈಯೆಲ್ಲ ನೋವಾಗ್ತಿದೆ ಎನಿಸಿ ನಿಧಾನವಾಗಿ ಎದ್ದು ಕುಳಿತ. ಅಷ್ಟರಲ್ಲಿ ಡ್ಯೂಟಿ ಡಾಕ್ಟರ್ ಬಂದು ಶ್ರೀಧರ್ನ ಬಗ್ಗೆ ವಿಚಾರಿಸಿದ್ರು. ಒಬ್ಬ ಕಾಲೇಜ್ ಹುಡುಗ ನಿಮ್ಮನ್ನ ತಂದು ಇಲ್ಲಿಗೆ ಸೇರಿಸಿದ್ದಾನೆಂದು ತಿಳಿಸಿದ್ರು. ಲೀಲಾ ಶ್ರೀಧರನ ಬಳಿ ಬಂದು ಹೇಗಿದ್ದೀರಾ ಎಂದು ಕೇಳಿದ್ರು. ಅವರ ಮುಖ ಚೆನ್ನಾಗಿ ನೆನಪಿದ್ದುದರಿಂದ ನೀವಿದೇನು ಇಲ್ಲಿ ಎಂದ. ಎಲ್ಲ ವಿಚಾರವನ್ನ ಕೇಳುತ್ತಾ ನೀವು ಚಿತ್ರ ಹೇಗಿದ್ದೀರಿ ಎಂದರು. ನಿಟ್ಟುಸಿರು ಬಿಡುತ್ತಾ ಶ್ರೀಧರ, ನಾನು ದೇವತೆಯಂತಹ ಅಪೂರ್ವಾಳಿಗೆ ಮೋಸ ಮಾಡಿರುವಾಗ ನಾನು ಹೇಗೆ ತಾನೇ ಸುಖವಾಗಿರಲು ಸಾಧ್ಯ ಹೇಳಿ ಎಂದ. ಶ್ರೀಧರ ಆಸಕ್ತಿಯಿಂದ ಉತ್ಸಾಹದಿಂದ ಅಪೂರ್ವ ಹೇಗಿದ್ದಾಳೆ, ಅವಳನ್ನು ನೋಡಬೇಕೆಂದ. ಯಾಕೆ ಶ್ರೀಧರ, ಅವಳ ಪಾಡಿಗೆ ಅವಳ ಕಾಲ್ ಮೇಲೆ ಅವಳು ನಿಂತು ಯಾರಿಗೂ ಭಾರವಾಗದೆ ತನ್ನ ಮಗನಿಗಾಗಿ ಜೀವ ಮುಡಿಪಾಗಿಟ್ಟಿದ್ದಾಳೆ, ಅದನ್ನು ನಿಮಗೆ ಸಹಿಸಲಾಗ್ತಿಲ್ವಾ ಎಂದರು. ದಯವಿಟ್ಟು ಕ್ಷಮಿಸಿ ಎಂದು ನನ್ನ ಮಗ ಅವನೆಲ್ಲಿದ್ದಾನೆ ಹೇಳಿ, ನಾನು ಅಪೂರ್ವ ಬಳಿ ಕ್ಷಮೆ ಕೇಳಬೇಕಾಗಿದೆ. ಅಲ್ಲದೆ ನಾನು ಚಿತ್ರಾಳ ಬಳಿ ಇರುವಷ್ಟು ದಿನ ಸುಖವಾಗಿರಲಿಲ್ಲ. ಚಿತ್ರಾಳಿಗೆ ಗರ್ಭಕೋಶದ ಕ್ಯಾನ್ಸರ್ನಿಂದ ಹೀಗ್ಲೋ ಆಗ್ಲೋ ಅನ್ನುವ ಸ್ಥಿತಿಯಲ್ಲಿದ್ದಾಳೆ. ಅವಳು ಅಪೂರ್ವಳನ್ನು ನೋಡಬೇಕೆಂಬ ಆಸೆಯನ್ನು ಕೊಡಿ ಲೀಲಾ ಅವರೇ, ಅಪೂರ್ವ ಎಲ್ಲಿದ್ದಾಳೆಂದು ಹೇಳಿ ನನಗೆ ಸಹಾಯ ಮಾಡಿ. ಇದುವರೆಗೂ ತಾನು ಪಟ್ಟ ಬವಣೆಯನ್ನೆಲ್ಲ ವಿವರಿಸಿ ಪರಿಪರಿಯಾಗಿ ಬೇಡಿದ. ಶ್ರೀಧರ್, ನಿಮ್ಮನ್ನು ಆಸ್ಪತ್ರೆಗೆ ಸೇರಿಸಿದವರು ಕಾಲೇಜಿನ ಹುಡುಗ ಎಂದು ಡಾಕ್ಟರ್ ಹೇಳಿದ್ರಲ್ಲ, ಅದು ಬೇರೆ ಯಾರೂ ಅಲ್ಲ, ನಿಮ್ಮ ಮಗ ಹರ್ಷ. ತನ್ನ ಹೆತ್ತ ತಾಯಿಯನ್ನೇ ಸಾಕು ತಾಯಿ ಎಂದು ತಿಳಿದಿದ್ದಾನೆ. ಎಂತಹ ವಿಪರ್ಯಾಸ ಅಲ್ವಾ? ನಿಮ್ಮ ಮನೆಯಿಂದ ಅವಳು ಹೊರಬರುವಾಗ ಗರ್ಭಿಣಿಯಾಗಿದ್ದಳು. ತಂಗಿಯ ಸುಖಕ್ಕಾಗಿ ತಾನು ಬಂಜೆ ಎಂದು ಜಗತ್ತಿಗೆ ತೋರ್ಪಡಿಸಿ ತಂಗಿಯ ಬಾಳು ಬೆಳಗಿಸಿ ತ್ಯಾಗ ಮಾಡಿ ತಾನು ಹೆತ್ತ ಮಗುವನ್ನು ಸಾಕು ಮಗನನ್ನಾಗಿ ಬೆಳೆಸ್ತಿದ್ದಾಳೆ. ಕಾರಣ ಅವಳ ಸುಗುಣ ನಡತೆ ಕಾಪಾಡಿಕೊಳ್ಳಲು ಅಲ್ಲದೆ ಮುಂದೆ ಮಗ ಕೇಳುವ ತಂದೆಯ ವಿಚಾರದ ಪ್ರಶ್ನೆಗಳನ್ನು ಎದುರಿಸುವ ಶಕ್ತಿ ಇಲ್ಲದೆ ಅದೇ ರೀತಿ ಇದ್ದಾಳೆ. ಅಕಸ್ಮಾತ್ ಹರ್ಷನನ್ನು ನೋಡಿದರೆ ನಾನೇ ನಿನ್ನ ತಂದೆ ಎನ್ನುವ ಸತ್ಯ ಮಾತ್ರ ಅವನಿಗೆ ತಿಳಿಸ್ಬೇಡಿ. ಅಪೂರ್ವಳಿಗೆ ಈಗಿರುವ ನೆಮ್ಮದಿ ಹಾಳು ಮಾಡಬೇಡಿ. ತನ್ನ ಮಗನನ್ನು ಸಾಕು ಮಗನಾಗಿ ಬೆಳೆಸಲು ಪಟ್ಟಿರುವ ಕಷ್ಟವನ್ನು ನೆನೆಸ್ಕೊಂಡ್ರೆ ಅಪೂರ್ವಳಂತಹ ತ್ಯಾಗಮೂರ್ತಿಯ ಹೆಣ್ಣು ಇನ್ನೊಬ್ಬಳಿಲ್ಲ ಅನಿಸುತ್ತದೆ ಎಂದರು. ಎಲ್ಲವನ್ನೂ ಕೇಳಿದ ಶ್ರೀಧರ ಒಂದು ಕ್ಷಣ ಯೋಚಿಸಿದ. ಅಪೂರ್ವ ಹೆಚ್ಚು ಓದಿದವಳಲ್ಲ, ಗೊತ್ತಿಲ್ಲದ ಈ ಊರಿನಲ್ಲಿ ಬಂದು ದಿಟ್ಟವಾಗಿ ಜೀವನವನ್ನು ಹೇಗೆ ಎದುರಿಸ್ತಿರ್ಬೋದೆಂದು ಕಲ್ಪಿಸಿಕೊಂಡ. ಲೀಲಾ ಅವರೇ, ಹರ್ಷನನ್ನ ಒಮ್ಮೆ ನೋಡಬೇಕು ಅಂತ ಅನ್ನಿಸ್ತಿದೆ. ಹೇಗಾದರೂ ಅಪೂರ್ವಳನ್ನು ಒಪ್ಪಿಸಿ ಹರ್ಷನನ್ನ ಕರೆತನ್ನಿ ಎಂದು ಬೇಡ್ಕೊಂಡ. ಲೀಲಾ ಬಹಳ ಯೋಚಿಸಿ ಅಪೂರ್ವಳ ಮನೆಗೆ ಬಂದರು. ಚಿತ್ರಾಳ ಹಾಗೂ ಶ್ರೀಧರನ ವಿಚಾರವೆಲ್ಲ ಸಂಕ್ಷಿಪ್ತವಾಗಿ ತಿಳಿಸಿದ್ರು. ಅಪೂರ್ವಳಿಗೆ ಚಿತ್ರಾಳನ್ನ ನೆನೆದು ಅವಳಿಗೆ ಸಂಕಟವಾಯಿತು. ಹರ್ಷನ ಜೊತೆ ಶ್ರೀಧರನನ್ನ ನೋಡಲು ಅಪೂರ್ವ ಬಂದಳು. ತನ್ನೆತ್ತರಕ್ಕೆ ಬೆಳೆದು ನಿಂತಿದ್ದ ಮಗನನ್ನ ಶ್ರೀಧರ ಕಣ್ತುಂಬ ನೋಡಿ ಆನಂದಪಟ್ಟನು. ಲೀಲಾ, ಹರ್ಷ, ನೀನು ಆಟದ ಪ್ರಾಕ್ಟೀಸ್ಗೆ ಹೋಗ್ಬೇಕೆಂದು ಹೇಳ್ತಿದ್ದೆಲ್ಲ, ನಾನು ಇವ್ರ ಬಳಿ ಇರ್ತೀನಿ. ಇವರು ನಮ್ಮ ಊರಿನವರೇ, ಅಪೂರ್ವಾಳಿಗೂ ಪರಿಚಯದವರೇ ಎಂದರು. ಹರ್ಷ ಹೊರಗೆ ಹೋದ. ಸುಮ್ಮನೆ ನಿಂತಿದ್ದ ಅಪೂರ್ವಾಳನ್ನ ಕುಳಿತುಕೋ, ಲೀಲಾರವರು ನಿನಗೆ ಚಿತ್ರಾಳ ಹಾಗೂ ನನ್ನ ವಿಚಾರವನ್ನೆಲ್ಲ ತಿಳಿಸಿರ್ಬೋದು. ಚಿತ್ರಾಳ ಕೊನೆಯ ಆಸೆಯನ್ನು ನೆರವೇರಿಸಲು ನೀನು ಅವಳನ್ನು ನೋಡಲು ಬರ್ತೀಯಾ? ಅವಳು ಮಾಡಿದ್ದು ದೊಡ್ಡ ಅಪರಾಧ, ಆದರೂ ಅವಳನ್ನು ಕ್ಷಮಿಸಿ ಎಂದು ಹೇಳುವಷ್ಟರಲ್ಲಿ ಈಗ ತಪ್ಪು ಒಪ್ಪುಗಳ ವಿಮರ್ಶೆಗಿಂತ ಚಿತ್ರಾಳನ್ನು ನೋಡಲು ಬರ್ತೀನಿ ಎಂದಳು. ಮಾರನೆಯ ದಿನ ಚಿತ್ರಾಳನ್ನು ನೋಡಲು ಅಪೂರ್ವ ಶ್ರೀಧರ್ ಇಬ್ಬರೂ ಬಂದರು. ಗುರುತು ಹಿಡಿಯದಷ್ಟು ಬಿಳಿಚಿಕೊಂಡು ಮೂಳೆ ಎದ್ದು ಕಾಣ್ತಿದ್ದ ತಂಗಿಯನ್ನು ನೋಡಿದ ಅಪೂರ್ವಾಳಿಗೆ ದುಃಖ ಒತ್ತರಿಸಿ ಬಂತು. ಆದರೂ ಅವಳೆದುರಿಗೆ ದೌರ್ಬಲ್ಯವನ್ನು ತೋರಿಸಬಾರ್ದೆಂದು ಚಿತ್ರ ಹೇಗಿದ್ದೀಯೇ ಎಂದಳು. ಅವಳು ಅಕ್ಕನನ್ನ ನೋಡ್ತಿರುವಂತೆ ಇಷ್ಟೊಂದು ಅನ್ಯಾಯ ಮಾಡಿದ್ರು ನನ್ನನ್ನು ನೋಡಲು ಬಂದಿರುವ ಅಪೂರ್ವಳ ದೊಡ್ಡತನದ ಬಗ್ಗೆ ಕೈ ಎತ್ತಿ ಮುಗಿದಳು. ಚಿತ್ರ ಕಣ್ಣು ತುಂಬ ನೀರು ತುಂಬಿಕೊಂಡು, ಅಕ್ಕ, ನನ್ನ ತಪ್ಪನ್ನು ಕ್ಷಮಿಸು. ನಿನಗೆ ನಾನು ಮಾಡಿದ ಅನ್ಯಾಯಕ್ಕೆ ನಾನು ತಕ್ಕ ಶಿಕ್ಷೆಯನ್ನೇ ಅನುಭವಿಸ್ತಿದ್ದೇನೆ. ನನ್ನ ಕಡೆಯ ಆಸೆ ನೆರವೇರಿಸ್ತೀಯಾ ಎಂದು ಅಕ್ಕನ ಕೈ ಹಿಡಿದು ಕೇಳಿದಳು. ಹೇಳು ಚಿತ್ರ, ನನ್ನಿಂದ ಏನಾಗಬೇಕು? ನೀನು ಭಾವನ ಜೊತೆ ಎಂದೆಂದಿಗೂ ಬೇರೆಯಾಗದೆ ಒಟ್ಟಾಗಿ ಕಲೆತು ಬಾಳಬೇಕೆಂಬುದೇ ನನ್ನ ಆಸೆ ಎಂದಳು. ಹರ್ಷನನ್ನೂ ಸಹ ಕರೆಸಿ ನೋಡಿದಳು. ಮಾರನೇ ದಿನ ಸಾಕಷ್ಟು ನೋವನ್ನು ಅನುಭವಿಸಿದ ಚಿತ್ರ ಇಹಲೋಕವನ್ನು ತ್ಯಜಿಸಿದ್ದಳು. ಅವಳ ಕರ್ಮಾಂತರವೆಲ್ಲ ಶ್ರೀಧರ ಮುಗಿಸಿದ. ಶ್ರೀಧರ ಅಪೂರ್ವಳನ್ನ ಜತೆಗೆ ಬಾ ಎಂದು ಆತ್ಮೀಯತೆಯಿಂದ ಕರೆದ. ಆದರೆ ಅಪೂರ್ವ ಹೋಗಲು ಒಪ್ಪಲಿಲ್ಲ. ಕಾರಣ, ಬೆಳೆದ ಹುಡುಗ ಹರ್ಷನಿಗೆ ಶ್ರೀಧರನ ಜೊತೆ ಇರ್ತೀನಿ ಅಂತ ಅವನನ್ನು ಕರೆದ್ರೆ ತನ್ನ ಬಗ್ಗೆ ಯಾವ ಗೌರವ ಮೂಡುತ್ತದೆ. ಈಗಾಗಲೇ ನಾನು ಸುಖವಾಗಿದ್ದೀನಿ. ನನಗೆ ಮತ್ತೆ ನಿಮ್ಮೊಂದಿಗೆ ಬರಲು ಇಷ್ಟವಿಲ್ಲ. ಹರ್ಷನೇ ನನ್ನ ಜೀವ, ಎರಡು ಕಣ್ಗಳು. ಅವನಿಗೆ ನಾನು ಸಾಕು ತಾಯಿಯಾಗಿ ಇನ್ಮುಂದೆ ಇರ್ತೀನಿ. ಚಿತ್ರಾಳೆ ಲೋಕದ ಕಣ್ಣಿಗೆ ಹೆಂಡತಿಯಾಗಿರಲಿ ಎಂದು ಹೇಳಿದ ಅಪೂರ್ವ ತನ್ನ ಮನೆಗೆ ಹೊರಟಳು. ಅವಳನ್ನೇ ನೋಡುತ್ತಾ ನಿಂತ ಶ್ರೀಧರ ಅವಳು ಹೋಗುವುದನ್ನ ನೋಡುತ್ತಾ ಅವಳ ಚಿತ್ರಣ ದೂರದವರೆಗೂ ಮರೆಯಾಗುತ್ತಿದ್ದಂತೆ ನೀನೆಲ್ಲಾದರೂ ಇರು, ಸುಖವಾಗಿರು ಎಂದು ಮನದಲ್ಲೇ ಹರಸಿದ. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.